ಪ್ರಚಾರ ದೃಷ್ಟಿಯಿಂದ ಜೇನನ್ನು ಅದು ಮೇಲು ಇದು ಮೇಲು ಅಂತ ಹೇಳ್ಬಹುದು ವಿನಃ ಜೇನುನೊಣಗಳು ನಾಲ್ಕು ವಿಧ ಇದ್ದಾವೆ. ನಾಲ್ಕು ಒಂದು ಐದು ವಿಧಾನದಲ್ಲಿ ಜೇನುನೊಣ ನನಗೆ ಸಿಗ್ತದೆ. ಈಗ ಪ್ರಥಮಕ್ಕೆ ಮುಜಂಟಿ ಜೇನು ಅಂದರೆ ಆಂಗ್ಲದಲ್ಲಿ ಮಿಶ್ರಿ ಜೇನು ಅಂತೇಳಿ ಏನೋ ಅದನ್ನು ಹೇಳ್ತಾರೆ. ಅದರಲ್ಲೇ ಇನ್ನೊಂದು ಚಿಕ್ಕ ಮುಜಂಟಿ ಜೇನಿದೆ. ಅಂದರೆ ಅದರ ಜೇನು ಇರೋದು ಚಿಕ್ಕ ಕುಟುಂಬ ಅದು. ನಮ್ಮ ಈ ಮುಜಂಟಿ ಜೇನುಗಳು ಅಲ್ಲಾಡಿದರೆ ನಮ್ಮ ತಲೆಗೆ ಮುಖಕ್ಕೆ ಬಂದು ಕೂತ್ಕೊಳ್ತವೆ. ಆ ಜೇನುನೊಣಗಳು ಅಡಗಿ ಕೂತ್ಕೊಳ್ತವೆ. ಅದರ ಜೇನು ಇರೋದು ಅತ್ಯಲ್ಪ. ಆ ಜೇನು ಸಂಪೂರ್ಣ ಬಿಳಿಯಾಗಿರ್ತದೆ. ಆ ಜೇನುನೊಣಗಳು ಬರೇ ನಮ್ಮ ಬೆವರುವಾಗ ಕಣ್ಣಿಗೆ ಬರುವ ನುಸಿಯಷ್ಟು ಚಿಕ್ಕ ಜೇನುನೊಣಗಳು. ಅದರ ನಂತರ ಕೋಲ್ ಜೇನು, ಅದರ ನಂತರ ತೊಡುವೆ ಜೇನು, ಅದರ ನಂತರ ಹೆಜ್ಜೇನು, ಈ ರೀತಿ ವರ್ಗ ಬರ್ತದೆ. ಇನ್ನು ವಿದೇಶ ತಳಿಗಳಾದ ಮೆಲ್ಲಿಪೆರ, ಅದನ್ನು ನಾವು ಇಲ್ಲಿ ಹೇಳಬೇಕಾಗಿಲ್ಲ, ಅದು ನಮ್ಮ ದೇಶದ್ದಲ್ಲ. ಆದರೆ ನಮಗೆ ದೇಶಕ್ಕೆ ಪರಿಚಯ ಆಗಿದೆ ಅಷ್ಟೇ. ನಮ್ಮ ದೇಶೀಯ ಜೇನುನೊಣಗಳು ತೊಡುವೆ ಜೇನು. ಈ ತೊಡುವೆ ಜೇನನ್ನು ಅವು ಗೂಡು ಪೊಟರೆಗಳಲ್ಲಿ ವಾಸಿಸುವ ಕಾರಣ ಒಂದು ಕುಟುಂಬ ನಿರಂತರ ಅದೇ ಗೂಡಿನಲ್ಲಿ ಉಳ್ಕೊಳ್ತದೆ. ಹೆಜ್ಜೇನು ಮಳೆ ಗಾಳಿ ಬಿಸಿಲಿಗೆ ಅದರ ಆ ಹೊಡೆತಕ್ಕೆ ಒಂದು ಅದರ ಎರಿಯನ್ನೆಲ್ಲ ಅದು ಕಳ್ಕೊಳ್ತದೆ. ಮತ್ತು ಕೆ ಕೋಲ್ಜೇನು ಅದೇ ರೀತಿ ಇರ್ತದೆ. ಮುಜಂಟಿ ಜೇನು ಶಾಶ್ವತವಾಗಿ ನಾವು ಹಾಕಿದ ಗೂಡಿನಲ್ಲಿ ಅದು ಬಂದು ಕೂತ ಸ್ಥಳದಲ್ಲಿ ಶಾಶ್ವತವಾಗಿ ಇರ್ತದೆ, ಅದು ಬಿಟ್ಟು ಹೋಗುವ ಪದ್ಧತಿ ಇಲ್ಲ. ಆದರೆ ಮುಜಂಟಿ ಜೇನಿನಲ್ಲಿ ಜೇನು ಒಳ್ಳೇದಿರ್ತದೆ, ಸ್ವಲ್ಪ ಹುಳಿ ಅಂಶ ಜಾಸ್ತಿ, ಮತ್ತು ಅದು ಕಾಣಲಿಕ್ಕೆ ಬಾಟ್ಲಿಯಲ್ಲಿ ಹಾಕುವಾಗ ನಮಗೆ ಭಾರಿ ಆಕರ್ಷಕವಾಗಿ ಕಾಣೋದಿಲ್ಲ, ದಪ್ಪ ದಪ್ಪ ಕಾಣ್ತದೆ. ಮತ್ತು ತೊಡುವೆ ಜೇನು ಆಕರ್ಷಕವಾಗಿ ಕಾಣ್ತದೆ. ಹೆಜ್ಜೇನು ಅದು ಆಕರ್ಷಕವಾಗಿ ಕಾಣೋದಿಲ್ಲ, ದಪ್ಪ ದಪ್ಪ ಕಾಣೋದು. ಮತ್ತು ಜೇನಿನ ರುಚಿಗಳಲ್ಲಿಯೂ ತುಂಬ ವ್ಯತ್ಯಾಸ ಬರ್ತದೆ. ಈಗ ಒಂದೇ ಹೂವಿಂದ ಒಂದು ಮುಜಂಟಿ ಜೇನುನೊಣ ಮಕರಂದವನ್ನು ಸಂಗ್ರಹಿಸ್ತದೆ. ಅದೇ ರೀತಿ ತೊಡೆ ಕೋಲ್ ಜೇನು ಅದರಿಂದ ಮಕರಂದ ಸಂಗ್ರಹಿಸ್ತದೆ. ಮತ್ತು ತೊಡುವೆ ಜೇ ಇದು ತೊಡುವೆ ಜೇನು ಕೂಡ ಅದೇ ಇದರಿಂದ ಮಕರಂದ ಸಂಗ್ರಹಿಸುತ್ತೆ. ಹೆಜ್ಜೇನು ಅದರಿಂದಲೇ ಮಕರಂದ ಸಂಗ್ರಹಿಸುತ್ತದೆ. ಆದರೆ ಅಲ್ಲಿ ಜೇನಿಗೆ ಅಂತ ನಾವು ಬರುವಾಗ ಇನ್ನು ಪ್ರಾಯೋಗಿಕ ಪ್ರಯೋಗಾಲಯದಲ್ಲಿ ನಾನು ನೋಡಲಿಲ್ಲ, ನಮ್ಮ ನಾಲಿಗೆಯ ರೂಪದಲ್ಲಿ ಮೂಗಿನ ವಾಸನೆಗೆ ಜೇನಿನ ಗುಣಧರ್ಮಗಳೆಲ್ಲ ಬೇರೆ ಇದ್ದಾವೆ.
ಒಂದೇ ಹೂವಿಂದ ತೆಗೆದ ಜೇನು. ಆದರೆ ಜೇನುನೊಣದ ಗುಣಧರ್ಮ, ದೈಹಿಕ ಗುಣಧರ್ಮದಲ್ಲಿ ಜೇನು ವ್ಯತ್ಯಾಸ ಹಾಕೊಂಡು ಬರ್ತದೆ. ಮತ್ತು ಕಾಡು ಜೇನು ಮತ್ತು ಪೆಟ್ಟಿಗೆ ಜೇನು ಅಂತ ಹೇಳಿದರೆ, ಪೆಟ್ಟಿಗೆಯಲ್ಲಿ ಕುಟುಂಬ ಸಾಕುತ್ತೇವೆ ನಾವು, ಅದು ಪೆಟ್ಟಿಗೆ ಜೇನು ಅಂತ ಅದಕ್ಕೆ ನಾಮಕರಣ ನಾವು ಕೊಡ್ತೇವೆ. ಕಾಡಿನಲ್ಲಿ ಜೇನು ತೆಗೆಯುವಾಗ ಜೇನು ಅದು ಸಮೇತ ಜೇನುನೊಣವೇ ಸಂಗ್ರಹಿಸಿದು. ಆದರೆ ಅಲ್ಲಿ ವ್ಯತ್ಯಾಸ ಏನು ಬರ್ತದೆ ಅಂತ ಹೇಳಿದರೆ, ಪೆಟ್ಟಿಗೆಯಲ್ಲಿ ನಾವು ಜೇನು ತೆಗೆಯುವಾಗ ತಾಯಿ ಕೋಣೆ ಅಂತೇಳಿ ಸಂಸಾರ ಬ್ರೂಡು ಅಂತ ನಾವು ಆಂಗ್ಲ ಭಾಷೆಯಲ್ಲಿ ಹೇಳ್ತೇವೆ, ಸಂಸಾರ ಕೋಣೆ ಇದೆ. ಅದರಲ್ಲಿ ಅದರ ಮರಿ ಏ ಮತ್ತು ರಾಣಿ ನೊಣ ಎಲ್ಲ ಕೆಳಗೆ ಇರ್ತವೆ. ಅಧಿಕವಾದ ಜೇನುನೊಣದಿಂದ ಮೇಲೆ ನಾವು ಜೇನು ಅಂತ ಅಂತಸ್ತು ನಾವು ಕೊಡ್ತೇವೆ. ಅದರಲ್ಲಿ ತೆಗೆಯುವಂಥ ಜೇನಿನಲ್ಲಿ ಇದು ಮೇಣ, ಮಣ್ಣಿನ ಅಂಶ ಏನು ಬರೋದಿಲ್ಲ. ಕಾಡಿಂದ ತೆಗೆದ ಜೇನಿನಲ್ಲಿ ಆದರೆ ಹುತ್ತದಿಂದ ಜೇನು ತೆಗೆದ್ರೆ ಮಣ್ಣು ಬೇರುಗಳ ಹುಡಿ ಬರ್ತದೆ. ಮತ್ತು ಮರದ ಪೊಟರೆಯಿಂದ ತೆಗೆದರೆ ಅದರಲ್ಲಿ ಮರದ ಕೊಂಬು ಹೊಡಿಗಳು ಎಲ್ಲ ಕೆಳಮಟ್ಟದ್ದು ಬರ್ತವೆ. ಮತ್ತು ಅಲ್ಲಿ ಜೇನು ಏನು ಮಾಡ್ತೇವೆ ಅಂತ ಹೇಳಿದರೆ ಅದನ್ನು ನಾವು ಹಿಂಡುತ್ತೇವೆ. ಹಿಂಡುವಾಗ ಅದರಲ್ಲಿ ಇರುವಂಥ ಪರಾಗ ಬರ್ತದೆ. ಪೆಟ್ಟಿಗೆ ಜೇನು ತೆಗೆಯುವಾಗ ಪರಾಗದ ಅಂಶ ಇದರಲ್ಲಿ ಇರೋದೇ ಇಲ್ಲ. ಆದರೆ ಯಂತ್ರ ಸಹಾಯದಿಂದ ತೆಗೆಯುವಾಗ ಪರಾಗ ಕಣದೊಳಗೆ ಉಳಿದುಕೊಂಡು ಬರೇ ಜೇನು ಮಾತ್ರ ಬರ್ತದೆ, ಅದು ಶುದ್ಧವಾಗಿರ್ತದೆ.